ಹ್ಞೂ ಚೆನ್ನಾಗಿದ್ದದ ಮಗ ಮುದ್ಲಕ್ಷ್ಮಿದು?
ಹ್ಞೂ ಚೆನ್ನಾಗದೆ. ಹೆಣ್ಣು ಮಗ ಹೊಸಿ ಚೆನ್ನಾಗಿಲ್ಲ ಕಣ್ರಿ, ಅವಳಂಗೆ ಮುದ್ದು ಮುದ್ದಾಗಿ ಚಂದಗನಾಗದೆ ಮಗ, ಹೊಸಿ ಚೆನ್ನಾಗಿಲ್ಲ.
ಓ ಚೆನ್ನಾಗಿದ್ದದ ಬಿಡು ಪಾಪ, ಹೆಂಗೋ ಇನ್ಮೇಲಾರೆ ಅಚ್ಚುಕಟ್ಟಾಗಿ ಇರು ಅನ್ಬೇಕಾಗಿತ್ತು ಹೇಳುವೆ. ಚೆನ್ನಾಗಿರವ ಅಲ್ಲಿಗೆ ಇಲ್ಲಿಗೆ ಅಂತ ಎಲ್ಲೂ ಹೋಗ್ಬೇಡ ಅಂತ.
ಹಾಂ ಹೇಳ್ದೆ ಹೇಳ್ದೆ ಹೇಳ್ದೆ. ಅಯ್ಯೋ ನೋಡ್ಕತ್ತದ ಹಾಕಿ ಬೀಗ್ತೆಮ್ಮ ಇಲ್ವಾ, ನೋಡ್ಕತ್ತಾರ ಅಚ್ಚುಕಟ್ಟಾಗಿ ಕತೆ. ಏನೇನು ಏನು ಕಮ್ಮಿ ಆಗಿದ್ದದು, ಅಯ್ಯೋ ಬೇಕಾದಂಗದೆ ಸುಮ್ಕಿರೋ ಅಚ್ಚುಕಟ್ಟಾಗಿ ನೋಡ್ಕತ್ತಾರೆ.
ಇವಳನ್ನ ಸೋಬಾಗಿನ ಕಳ್ಸ್ಕೊಡು ಗಿಳ್ಸ್ಕೊಡಿ ಏನಿಲ್ವಾ?
ಹಂಗ ಅಂದರು. ಅಯ್ಯೋ ನಾನೇ ಸುಮ್ಕಿರಿ ಇಲ್ವೇ ಪಾಪ. ಈಗ ನಾನು ಹೇಳೋದು ಇವಳು ಹೋದ ತಕ್ಷಣ ಭಂಗ ಮಾಡೋಕ್ಕಾಗದಲ್ಲಿ, ಹೋದ ತಕ್ಷಣ ಐದು ತಿಂಗಳಿಗೆ ಮಗಿನ ನೀರೊಳಗೆ ಪುಟ್ಕೊಂಡು ಹೆಂಗೆ ಮಾಡಾಳು. ಈಗ ಮಗಳು ಬಾಂತಿ ಅವಮ್ಮ ಇವಳನ್ನ ಮನ್ಸ್ಬಿಟ್ಟು ಬಾಂತನ ಮಾಡ್ದಂಗೆ ಆಯ್ತಾ, ಅದಕ್ಕೆ ಒಂಬತ್ತು ತಿಂಗಳ ಗಂಟೆ ಕಳ್ಸೋಕಿಲ್ಲ ಅಂದ್ಬಿಟ್ಟು ಬಂದೀನಿ. ಒಳ್ಳೆ ಮಾತಲ್ಲೇ ಹೇಳ್ದೆ, ಬಿಟ್ಟೆಮ್ಮ ನಿಮಗೂ ಇಲ್ಲಿ ಮುದ್ಲಕ್ಷ್ಮಿ ಬಾಂತನ ಮಾಡಬೇಕು, ಒಂಬತ್ತು ತಿಂಗಳ ಗಂಟೆ ಇರ್ಸ್ಕೊತೀನಿ ಸುಮ್ಕಿರಿ, ಒಂಬತ್ತು ತಿಂಗಳಾದ್ಮೇಲೆ ಕಳಿಸ್ಕೊಟ್ಟವು ಅಂದ್ಬಿಟ್ಟಾಗ ಅಂದೆ. ಮಗಿಗೆ ಕಿವಿಗೆ ಕತ್ತಿಗೆ ಗೊಲ್ಸು ಗೆಜ್ಜೆ ಏನು ತರ್ದಂಗೆ ಹಂಗೆ ಕಳ್ಸೋಕ್ಕದ, ಅವ್ರ ತಕ್ಕನಾಗಾರು ಮಾಡ್ಬೇಕು ತಾನೆ. ಏನು ಇಲ್ಲಿ ಗಂಟೆ ಆಯಿತು ಹೆಂಗೋ ಎಲ್ಲಾನು ಪಾಪ ಬಾಣ್ತನಕ್ಕೆ ಸಾಮಾನು ಅಂತಾನೆ ಕೊಂಡಿಲ್ಲ, ಎಲ್ಲನೂ ಅಲ್ಲಿಂದಾನೆ ಕೊಟ್ಟವ್ರೆ. ನಾವು ಕಳ್ಸಾಗಾರೆ ಅಚ್ಚುಕಟ್ಟಾಗ ಒಂದು ಮರಿ ಕಡ್ದು ಅಚ್ಚುಕಟ್ಟಾಗಿ ಮಾಡಿ ಮಗಿಗೆ ಕಿವಿಗೆ ಕತ್ತಿಗೆ ಒಂದು ನಡಿಗೆ ಹಿಂಗಾರು ತರ್ದಾನೆ ಬಿಟ್ಟು ಒಂದು ಉಂಗುರ ಕಾಲ್ಗೆ ಗೆಜ್ಜೆ ಗೊಲ್ಸು ಅವೇನು ತರ್ದಾನೆ ಕಳ್ಸಕ್ಕಾಗದ್ರಿ, ಅವ್ರೇನೋ ಹೇಳ್ತಾರೆ ಅಂದ್ಬಿಟ್ಟು ಹಂಗಂಗೆ ಕಳ್ಸ್ಬಿಡಕ್ಕಾಗದ.
ಎಲ್ಲಿ ತಂದನೋನು? ಓ ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಕಲೆ. ಅವೆಲ್ಲನೂ ಮಾಡಬೇಕು ಅಂದರೆ ಒಸಿಬೇಕಲ್ಲ ದುಡ್ಡು, ಎಲ್ಲಿ ಮಡಿಕೊಂಡು ಕೂತಿದ್ದಾನ? ಆ ಒಯ್ದನೆ ಪರದಾಡ್ತಾ ಕುಂತದೆ. ಏನು ಎರಡು ಸಂಸಾರ ನಡ್ಸೋದಾದ್ರೆ ಏನು ಸುಲಭವಾ? ಇಲ್ಲಿಗೂ ತರಬೇಕು ಪಾಪ, ಅವ್ರ ಅತ್ತೆ ಮನೆಗೂ ತರಬೇಕು.
ಅದೇ ಹಣೆ ಬರಂದರು ಇವನ್ಗೆ ಇದೊಳ್ಳೆ ಸರಿ ಆಯ್ತಪ್ಪ. ನಿನ್ನ ಮಗನ್ಗೆ ಹಣೆ ಬರ್ ಬಂದದ ಅಕ್ಕಂಗೆ ಆಡ್ತಾನೆ ಕೊಟ್ಕೊಂಡು ಅವ್ರನ್ನ. ಅಲಕನ್ ಮರೆ ಇವ್ನ್ಗೆ ಏನು ಕೇಳಿ ಬಂದಿರೋದು ಇವ್ನಿಗೆ? ಅವ್ರಿಗೆಲ್ಲ ಮಾಡ್ಬೇಕು ಮುಟ್ಬೇಕು ಅಂತ ಏನಿದದು, ಏನಾದ್ರು ಅನವಸರ ಹೊತ್ಕೊಂಡು ಇರ್ಬೇಕಪ್ಪ. ಓ ಇದೊಳ್ಳೆ ಸರಿ, ಬಟ್ಟೆ ಹೊಲಿತಾಳೆ, ದುಡ್ಡು ಏನು ಮಾಡ್ಯಾಳು, ಅಮ್ಮ ಕೂಲಿಗೆ ಹೋಯ್ತಾಳೆ, ಅವ್ರ ಮನೆಗೆ ಬೇರೆ ಸಾಮಾನು ಹೊತ್ಕೊಡ್ಬೇಕಂತ ಇವನು ಮಾಡೋ ಕೆಲ್ಸ ಇಲ್ಲ.
ಲೈ ಮೆತ್ತಗೆ ಮಾತಾಡ್ಲೆ, ಮೆತ್ತಗೆ ಮಾತಾಡು. ಗಾಯತ್ರಿ ಕೇಳಿಸ್ಕೊಂಡು ತಪ್ಪು ತಿಳ್ಕೊಂಡಳು, ನೀನೇನು ಹಿಂಗೆ ಇಷ್ಟಪ್ಪ ಕೂಗಿ.
ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ಳ ಹಾಕು. ಅಲ್ಲ ಅದೇ ಒಂದೇನು ಎಷ್ಟು ಆಯ್ತಪ್ಪ, ಹೆಚ್ಚು ಕಮ್ಮಿ ವರ್ಷನೇ ಆಯ್ತು ಅವ್ರ ಅತ್ತೆ ಇಲ್ಲಿಗೆ ಬಂದು. ಏನೋ ಅಮ್ಮ ಇರ್ಲಿ ಅಂತ ಇರ್ಸ್ಕೊಂಡ್ರೆ ಈಗ ಸೊಸೆ ಮುಗಿನೆಲ್ಲ ಸಾಕಕ್ಕೆ ಏನು ಮುನ್ಸಲ್ವ ನನ್ನ ಮಗ ದೈವ, ಅವರು ಅರ್ಥ ಮಾಡ್ಕೋಬೇಕು ತಾನೆ ಏನು ಎಂತ ಅಂದ್ಬಿಟ್ಟು.
ಅದೇ ಮಾತಾ ಮೆತ್ತಗೆ ಮಾತಾಡು, ಏನು ನೀನೇ ಸರಿಯಲ್ಲ ಮಾತು ಕಲ್ತಿರೋಳು. ಓ ಸರಿ ಬಿಡು,
ಅಲ್ಲಕಣ್ರಿ, ಅವಳು ಹೆಂಗೋ ಗಂಡ ಸಿಕ್ಕಿತ್ತು ತಾನೆ, ಮದುವೆ ಆಗ್ಬಿಟ್ಟು ಹೋಗ್ದಾನೆ ಬಿಟ್ಟು ನಾನು ಒಯ್ಕಿಲ್ಲ ಬುಡಕಿಲ್ಲ ಅನ್ನೋಳು. ಇವಳು ಯಾಕೆ ತೆಗಿಸ್ಕೋಬೇಕು? ಅಷ್ಟು ಸ್ವಾಭಿಮಾನವಾಗಿರೋಳು ಯಾಕೆ ತೆಗಿಸ್ಕೋಬೇಕು ನನ್ನ ಮಗನ ಕೈಲಿ ಮಾಡ್ಬಿಟ್ಟು ಈಗ ಮದುವೆ ಮಾಡಿ ಕಳಿಸ್ಬಿಟ್ಟಿದ್ರೆ ನಮ್ಮ ನನ್ನ ಮಗನ ತಪ್ಪೋಗೋದು ಗೊತ್ತಾ? ಈಗ ಅವ್ರು ಇಬ್ಬರನ್ನು ಸಾಕಕ್ಕೆ ಇವ್ನಿಗೆ ಹಣೆ ಬರ್ ಬಂದಿದ್ದದ. ಹಂಗ ಮದುವೆ ಆಗಿ ಹೋಗು ಅಂತ ಗಂಟು ತೋರಿದ್ರು ನಾನು ಹಾಯ್ಕಿಲ್ಲ ನಾನು ಹಾಯ್ಕಿಲ್ಲ ಅಂತ ಹಠ ಮಾಡ್ಕೊ ಕೂತ್ಕೋತಾಳೆ. ಏನಾರು ಮಾಡ್ಕೊಳ್ಳಿ ಇವ್ನು ಸುಮ್ಮನಿರ ಕೇಳ್ಬೇಕು ಇವ್ನಿಗೆ. ಓ ಅದೊಳಗೆ ಹಣೆ ಬರ ಏನೋ ಎಲ್ಲಾರ್ಗು ತಂದಾಕ್ತೀವಿ ಅಂದ್ಬಿಟ್ಟೇನೋ ಬರ್ಕೊಟ್ಟಿದ್ದಾನೇನೋ ಕಾಗದಕ್ಕೆ.
ಸುಮ್ಮನಿರ್ಲೆ ಆಯಿತು ಪಾಪ.
ಅಲ್ಲಕಂದ್ರಿ ಅದೇ ಪಾಪ ಯಾವ ಪಾಪ ಪಿಪಿ ನಾನು ಹೇಳೋದು ಅವಕ್ಕ ಚೆನ್ನಾಗವ್ರೆ ಮನೆ ಕಡೆ ಚೆನ್ನಾಗವ್ರೆ, ಐದಾರು ಎಕರೆ ಜಮೀನದೆ ಮಾಡಿ ಅಂದ್ಬಿಟ್ಟು ಅವ ಅಕ್ಕನು ಬಂದು ಹೇಳೋಳೆ. ನಾವೆಲ್ಲ ಹೋಗಿ ಹೇಳಿ ನಮ್ಮ ಮಾತಂಗೆ ಮರುವದಿ ಕೊಡ್ದಾನೆ, ನಾನು ಆಯ್ಕಿಲ್ಲ ನಾನು ಆಯ್ಕಿಲ್ಲ ನಾನು ಆಯ್ಕಿಲ್ಲ ಅಂದ್ಲು. ಆ ಈಗ ನನ್ನ ಮಗನ ಜೀವ ತೆಗೆಕ, ನನ್ನ ಮಗನ ಜೀವ ತೆಗೆಕ ಹೇಳು. ಅದೇ ನೀನು ಪಂಚಾಯತಿ ಆಫೀಸ್ಗೂ ಅವನು ಹಂಗ್ತಾನೆ ಅದು ಯಾಕೆ ತಿರ್ತಾ ಇದ್ದೀರಿ ಏನು ಅಂತ ನೀ ಹೇಳಿಲ್ವಲ್ಲ?
ಏ ಗ್ರಾಂಟ್ಗೆ ಬರ್ಸಕ್ಕೆ ಮನೆಗೆ ಪಾಪ ಈ ಬಾಡಿಗೆ ಮನೇಲಿ ಎಷ್ಟು ಇಸ್ಕೊಂಡಿದ್ದಾರು ಅಂದ್ಬಿಟ್ಟು ಕಲೆ.
ಬರ್ಸಕ್ಕೆ ಜಾಗ ಎಲ್ಲಿದದು? ಗ್ರ್ಯಾಂಟಾಗಿ ಬರ್ಸ್ಬಿಟ್ರೆ.
ಅಯ್ಯೋ ಓಲಿ ಅತ್ತಾಗೆ ಹೊಲ್ತ ಕಟ್ಕೊಳ್ಳಿ ಅಂದ್ಬಿಟ್ಟು.
ಚಂದಾಗಿ ಹೇಳ್ತಾ ಇದ್ದೀ ಬಿಡು ನೀನು. ಈಗ ಹೇಳ್ದಲ್ಲ, ಇದೊಳ್ಳೆ ಚಂದಾಗಿ ಹೇಳ್ತಾ ಇದ್ದಿ. ಇಲ್ಲಿಗಂತ ಚೆನ್ನಾಗಿ ಹೇಳಿಲ್ಲ ನೀನು, ಇದು ಚೆನ್ನಾಗಿತ್ತು ನಿಂದು. ಹೋಗೋಗು ಹ್ಞೂ ಕತ್ತೆ. ಅದೇನು ನಮ್ಮ ಜಾಗ ಕೊಟ್ಬಿಟ್ಟು ಮನೆ ಕಟ್ಕೊಡ್ಬೇಕು ಅಂತ? ಒಳ್ಳೆ ಪರವಾಗಿಲ್ಲ, ನೀವು ಒಳ್ಳೆ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಅಯ್ಯ ಮಾಡಿ ಬಂಗವ ಹ್ಞೂ ಕತ್ತೆ. ಅದೇ ಮನೆ ಬರಂದರು ಅವಳನ್ನ ಮನೆ ಕಟ್ಕೊಡಕ್ ನಮ್ಮ ಜಾಗವೇ ಏನು? ಏನು ಎಪ್ಪತ್ತು ಎಕರೆ ಮಡಗಿದ್ಯಾ ನೀನು? ಹಾ, ಇರೋದೇ ಎರಡು ಎಕರೆಯಲ್ಲಿ ಅವಳಿಗೆ ಮನೆ ಒಂದು ಅರ್ಧ ಎಕರೆ ಅವ್ರಸ್ಕೊತಾರೆ. ಬರ್ಕೊಟ್ಬಿಟ್ಟು ಆಮೇಲಿಂದ ಏನು ಮಾಡ್ಬೇಕು ಅನ್ಕೊಂಡಿದ್ಯಾ?
ಅಯ್ಯೋ ಓಲಿ ಬಿಡತ್ತಾಗೆ ಕಟ್ಕೊಳ್ಳಂತೆ ಇನ್ನೆಲ್ಲಿ ಹೋದವು ಎಷ್ಟು ಇಸ್ಕೊಂತ ಅಂತ ಬಾಡಿಗೆ ಕಟ್ಕೊಂಡು ಬಂಕ ಕಟ್ಕೊಂಡು ವನವಾಸ ಸತ್ತರು.
ಅವೆಲ್ಲ ಬೇಡ, ಎಲ್ಲಾರೇ ಒಲೆ ನಮಗೇನು, ಎಲ್ಲಾರೇ ಒಲೆಳು. ನನ್ಗಂತೂ ಅವೆಲ್ಲ ಯಾಕೋ ಇಷ್ಟ ಆಯ್ಕಿಲ್ಲ. ಚಂದವಾಗಿ ಹೋಯ್ತಾ ಬರ್ತಾ ಇದ್ರೆ ನೋಡಿದವ್ರೆ ನನಕ್ಕಿಲ್ಲ. ಆ ಏನನ್ನಕ್ಕಿಲ್ಲ. ಬಾಮೈದ್ನರ್ತಿಗೆ ಭಾಳ ಸಪೋರ್ಟ್ ಮಾಡ್ತಾವನೆ ಕಣೋ, ಏನೋ ಸಂಬಂಧ ಇರ್ಬೇಕು ಅಂತ ಕಟ್ಬಿಡ್ತಾರೆ ಇಲ್ಲವದೆಲ್ಲನೂ ಗೊತ್ತಾ? ಅವೆಲ್ಲ ಯಾಕೆ ಬೇಕು ನಮಗೆ, ಯಾಕೆ ಬೇಕು ಅಂತ. ಅದೊಳ್ಳೆ ಸರಿಯಪ್ಪ. ಅಯ್ಯೋ ಏನಂತ ಆದಾಯ ಏನು ಅವರಿಂದ ಮಾಡಿ ಬಂಗವ.
ಅಲ್ಲ ಕಲೆ, ಆದೈದು ಪ್ರಶ್ನೆ ಅಲ್ಲ ಕಲೆ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಬೇಡ ಅಂದ್ಮೇಲೆ ಬೇಡ ಅಷ್ಟೇ.
ಸುಮ್ಮನೆ ಇರಲೇ ನೀನು. ಈಗ ನಮ್ಮ ಮಕ್ಳಿಗೆ ಆ ಪರಿಸ್ಥಿತಿ ಬಂದ್ಬಿಟ್ಟಿದ್ರೆ ಆಗ ನಾವು ನಮ್ಗೆ ಹೆಂಗೆ ಅನ್ಸುತ್ತೆ ಮನಸ್ಸು? ಈಗ ಸೋಬಾಗೆ ಹೊಲ್ತಾವು ವನವಾಸ ಸತ್ತದ್ಲು ಹಂಗನ್ಸದಾಗ ಹೆಂಗಿತ್ತು ಹೇಳು? ಎಷ್ಟು ಕಷ್ಟ ಆಯಿತು ಹಂಗೆ ತಾನೇ.
ಹಂಗೂ ಇಲ್ಲ ಹಿಂಗೂ ಇಲ್ಲ. ಈಗ ಅವಳು ತಿಕ್ಕಿ ಹೆಚ್ಕೊಂಡಾಳ ಆಡ್ತಾಳೆ. ನಮ್ಮ ಮಾತು ಕಟ್ಕೊಂಡು ನಮ್ಮ ಮಾತು ಇಷ್ಟಳು. ಅಯ್ಯೋ ಇವ್ರ ಮಾತು ಮರುವದಿ ಕೊಡಬೇಕು. ನಮ್ಮ ಅತ್ತಿಗೆ ಹೇಳ್ತಾವಳೆ, ಅವ್ರ ಅತ್ತೆ ಹೇಳ್ತಾವಳೆ, ಇವರಿಂದ ತಾನೇ ನಾವು ಇಷ್ಟು ದಿವ್ಸ ಗಂಟೆ ಇಲ್ಲಿ ಇರೋಕ್ಕಾಗೋದು. ಅವ್ರ ಮಾತು ಮರುವದಿ ಕೊಡ್ಬೇಕು ಅಂತ ಒಪ್ಕೊಂಡು ಮದುವೆ ಆಗ್ಬೇಕಾಗಿತ್ತು. ಇವಳು ಮದುವೆ ಆಗಕ್ಕಿಲ್ವಂತೆ, ಇವಳು ಇದ್ದಾಳಂತೆ, ಇವಳನ್ನ ನಾವು ಸಾಕ್ಬೇಕಂತೆ. ಅದೇ ಮನೆ ಬರ್ ಅಂದರ್ ಇವನ್ಗೆ. ನಮ್ಮ ಸಾಕದೆ ಅವ್ನಿಗೆ ಗರುಮ್ ಸಂಕಟ ಆಗದೆ. ಮನೇಲಿ ಬಾಣ್ತಿ ನನ್ನ ಮಗಳು ನಿನ್ನುವೆ ಬಾಣ್ತ ಬಾಣ್ತಿ ಕಳ್ಸಕ್ಕೈತಿಲ್ಲ, ಅವಳನ್ನ ಹಾಗೆ ಕಳ್ಸ್ಬಿಡಕ್ಕಾಗದ? ಅವ್ರ ಆ ಪಾಟಿಯ ಎಲ್ಲನೂ ಓದ್ಕೊಬಂದು ಎಲ್ಲನೂ ಬಾಣ್ತಿಲಿ ಒಂದು ರೂಪಾಯಿ ಖರ್ಚು ಮಾಡಿಸ್ದಂಗೆ ಹನ್ನೆರಡು ಇಪ್ಪತ್ತನೇ ಪಾಪ ಓದ್ಕೊಬಂದು ಓದ್ಕೊಬಂದು ಮಾಡಿಸ್ಕೊಂಡೋಗಾರೆ. ಕೊನೆಗೆ ನಾವು ಬರೀ ಕೈ ಕಳ್ಸಕ್ಕಾಗದ? ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ತಾನೆ. ಅದೇ ಆಡ್ಕೊಳ್ಳೋ ಮುಂಗಡೆ ಜಾರ್ ಬಿದ್ದಂಗೆ ಆಯ್ತದೆ ಅಷ್ಟೇ. ಅವ್ರು ಕೊಡ್ತಾರೆ ಮಾಡ್ತಾರೆ ಅಂದ್ಬಿಟ್ಟು ಅವ್ರ ಕೈಲೇ ಮಾಡ್ಸ್ಕೊಳಕ್ಕಾಗದ? ಹ್ಞೂ ಎಲ್ಲಾನು ಅವ್ರಿಗೆ ಇವ್ರಿಗೆ ಮಾಡ್ಕೊಂಡು ಕೂತ್ಕೊಬಿಟ್ರೆ ನಮ್ಮ ಮನೆಗೆ ಬದುಕದೆ ಯಾವಾಗ, ಬಾಳದೆ ಯಾವಾಗ? ಅವಳನ್ನ ಮದುವೆ ಬಿಡ ಅನ್ನಕ್ಕ ಅಂದಿದ್ದು ನಾವು ಹೇಳಿಲ್ವಾ? ಮದುವೆ ಮಾಡ್ತೀವಿ ಆಗು ಅಂದ್ರೆ ನಮ್ಮ ಮಾತಿಗೆ ಬೆಲೆ ಕೊಡ್ದೋದ್ಮೇಲೆ ಏನಾದ್ರು ಮಾಡ್ಕೊಳ್ಳಿ ಬಿಡು, ಬಿಟ್ಟಾಕ್ಬೇಕು. ಯಾವ ಜಾಗನೂ ಕೊಡೋದಲ್ಲ, ಏನು ಬೇಡ. ನಾನು ಅದೇನು ಬೇಡ ಕಣವ.
ಹೇಳ್ಬಿಟ್ಟು ಬಂದೀವಿ ಕಲೆ ಮನೆಗೆ ಹೋಗಿ ಅವನು ನಾನುವೇ ಹಿಂಗೆ ಮಾಡ್ಕೊಳ್ಳಿ ಹಿಂಗೆ ಕಟ್ಕೊಳ್ಳಿ ಅಂತ. ಈಗ ಹೆಂಗಿಲ್ಲ ಅಂತ ಹೇಳೋದು ನಾವು.
ನೀವು ತಲೆಗೆಡ್ಸ್ಕೊಬಿಡಿ. ಯಾರು ಹೇಳಿ ಕೇಳಿ ನೀವು ಅಪ್ಪನ ಮಗನ ತೀರ್ಮಾನ ಮಾಡ್ಕೊಂಡ್ರಿ ಅಂತ. ಸತ್ತೋಗಿದ್ದಾನ ನಾನು? ಸತ್ತೋಗಿದ್ದಾನ, ಇನ್ನೂ ಬದುಕಿಲ್ಲ ಜೀವ ಮಾಡಿಕೊಂಡು. ಹಂಗಾರೆ ನಿಮ್ ನಿಮ್ದೇ ಹೋಗಿದ್ದದ. ಒಂದು ಮಾತು ಕೇಳ್ದಾನ ಅದು ಹೆಂಗ್ ನೀವು ತೀರ್ಮಾನ ಕೊಟ್ರಿ ನೀವು ಪಾಲ್ತಾವ್ ಜಾಗ ಕೊಡಕ್ಕೆ? ಪರವಾಗಿಲ್ಲ, ನೀವೇ ಸುಮಾರಾಗೆ ಇದ್ದೀರಿ. ಅದೇನೋ ಅಂತಿದ್ರಂತೆ, ಇತ್ತಿತ್ತ ಬಾ ಅಂದ್ರೆ ಇದು ಮನೆ ಕಿತ್ಕೊತಿದ್ರು ಅಂತ. ಅವ್ರೇನೋ ಕೇಳ್ತಾರೆ ಅಂದ್ಬಿಟ್ಟು ನೀವು ಕೊಟ್ಕೊಂಡು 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 ಹೋಗು, ಇರ ಬರೋದೇನೋ ನೀವೇ. ಆಮೇಲಿಂದ ಏನು ಇರೋರು ಏನು ಮಣ್ಮುಖಾರ ಏನು ಬುದ್ಧಿ ಬೇಡವ ನಿನ್ನ ಮಗನ್ಗೂ ನಿನ್ಗೂ? ಓ ನಾನು ಹೇಳ್ತೀನಿ ಹೋಗು, ಏನಾರು ಒಂದು ಹೇಳ್ತೀನಿ.
ಏನಂತ ಹೇಳಿಯೇ ಮಕ್ಕೊಡ್ದಾಗ ಮಾತಾಡಬೇಡ ನೀನು.
ನಾನೇನು ಮಕ್ಕೊಡ್ದಂಗೆ ಮಾತಾಡಕ್ಕಿಲ್ಲ, ಹೆಂಗೆ ಮಾತಾಡ್ಬೇಕು ಅಂತ ನನಗೂ ಗೊತ್ತು, ನಾನು ಮಾತಾಡ್ತೀನಿ. ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಸುಮ್ಮನೆ ಇರೋದು ಕಲೀರಿ ನೀವು. ಹೆಂಗೆ ಹೇಳ್ಬೇಕು ಅಂತ ನನಗೆ ಗೊತ್ತು, ಹೇಳ್ತೀನಂತೆ.
ಹ್ಞೂ ಸರಿ ಬಿಡು, ಆಯಿತು. ಅದೇನು ಹೇಳು ನನಗೇನು.
ಸರಿ ಆಯಿತು, ಸುಮ್ಮನಿರಿ ಹೆಂಗೆ ಅನ್ಕೊಡು ಮತ್ತೆ. ಓ ನೀವು ಪರವಾಗಿಲ್ಲ ಕಣ್ರಿ, ಅವ್ರೇನೋ ಹೇಳ್ತಾರಪ್ಪ, ಅವ್ರಿಗೇನು ಅವ್ರಿಗೇನು ಹೇಳ್ತಾರೆ ಅವರು. ಹಂಗೆ ಅನ್ಕೊಂಡು ಅವ್ರು ಹೇಳಿ ಹೇಳ್ದಕ್ಕೆಲ್ಲ ಕುಣಿಯೋಕ್ಕಾಗದ? ನಮ್ಮ ಮಾತು ಮರುವಾದೆ ಕೊಡ್ನಿಲ್ಲ ಅಂದಮೇಲೆ ನಾವೇ ತಲೆ ಕೆಡ್ಸ್ಕೋಬೇಕು? ಮದುವೆಗಳು ಎಷ್ಟು ಚೆನ್ನಾಗಿದಾರಂತೆ ಗೊತ್ತಾ, ಬದುಕಾಡ್ತಾ ಇದಾರಂತೆ ಅಚ್ಚುಕಟ್ಟಾಗಿ. ಮದುವೆ ಆಗ್ದಾರೆ ಬಿಟ್ಟು ಏನು ಇವಳನ್ನ ಏನು ಸತ್ವಂತೆ ಅನ್ಕೊಂಡು ಇವಳನ್ನ ಇದು ಮಾಡ್ತಿದ್ರೇನೋ ಮಾಡು ಬಂಗ್ವಾ ಅಂಥವ್ರಾಗಿದ್ರೆ ಇವು ಹೇಳಿ ಕೇಳಿ ವಿಚಾರಿಸ್ಬೇಕಾಗಿತ್ತು. ಅವನೇನೋ ಹೇಳ್ಬಿಟ್ನಂತೆ ತಬ್ಲಿ ಅಂತ ಮಾಡ್ಕೊಟ್ಬಿಟ್ರಂತೆ. ಅಯ್ ಅವೆಲ್ಲ ಐಕೆ ಕಣಪ್ಪ, ನಾವೆಲ್ಲ ಬೇಡ. ಯಾಕೋ ಆ ಸರ್ ಬರೋಕಿಲ್ಲ ಲೆಕ್ಕಾಚಾರ. ಇವನು ಹೋಯ್ತಾ ಬರ್ತಿರೋದು ಸರಿಲ್ಲ, ಮನೆ ತಕ್ಕೆ ಅವ್ರ ಮನೆ ತಕ್ಕ ಹೋಗೋದು ಬೇಡ. ಇವನು ನೋಡು ಜನ ತಪ್ಪು ತಿಳ್ಕೊತಾರೆ, ಇದೇನು ಬಾಂಬೈದ ನೆತ್ತಿಗೆ ಇಷ್ಟೊಂದು ಸಪೋರ್ಟ್ ಕೊಡ್ತಾವನಲ್ಲ ಅಂತ ಅನ್ಕೊಳಕ್ಕಿಲ್ವ? ಬಾಮೈದ ಇದ್ದಾಗ ಬೇಕಾದ್ರೆ ಹೋಗೋದು ಅದೊಂಥರ ಲೆಕ್ಕ, ಇಲ್ದೋದಾಗ ಹೋಗೋದು ಬರೋದು ಅವೆಲ್ಲ ಬೇಡ, ಅವ್ಯಾವುದು ಬೇಡ. ಅವ್ರನ್ನ ಅಂಟಿಸ್ಕೋಬೇಕು ಅನ್ನೋದು ಏನಿದದು? ಎಷ್ಟು ಮಾಡಿರ್ತಾನೆ ಮಾಡಿದ್ರು ಅಂದಾರ ಇವತ್ತಿನ ಕಾಲದಲ್ಲಿ. ಅಷ್ಟನ್ನೋದಾಗಿದ್ರೆ ಅವಳು ಯಾಕೆ ನಮ್ಮ ಮಾತು ಗೌರವ ಕೊಡ್ದಾನೆ ಒಪ್ಕೊಳ್ಳಳಪ್ಪ. ಅಯ್ಯೋ ನಮ್ಮ ಅತ್ತೆ ನಮ್ಮ ಮಾವ ಹಿಂಗೆ ಬಟ್ಟಾಡ್ತಾರೆ, ನಮ್ಮ ಅಣ್ಣ ಹಿಂಗೆ ಆಡ್ತದೆ, ನಮ್ಮ ಅವ್ವ ಅಪ್ಪನ ಸ್ಥಾನದಲ್ಲಿ ನಿಂತವ್ರೆ, ನಮ್ಮ ಅಣ್ಣ ನಮ್ಮ ಅಣ್ಣನ ಸ್ಥಾನದಲ್ಲಿ ನಿಂತವ್ನೆ ಅನ್ಕೊಂಡು ಒಪ್ಕೋಬೇಕಾಗಿತ್ತು. ನಾವೆಲ್ಲ ಹೋಗಿ ಹೇಳ್ದಾಗ ಯಾಕೆ ಹೇಳಿಲ್ಲ ಅವಳು? ನಮ್ಗಳಿಗಿಂತ ದೊಡ್ಡವಳಾಗಿಲ್ಲ, ಬೇಡ ಬಿಡಿ, ಅವ್ರವ್ರ ಇಷ್ಟ ಅವ್ರು ಹೆಂಗಾರ ಮಾಡ್ಕೊಂಡು ನಮ್ಗೆ ಯಾಕ್ರಿ ಅವೆಲ್ಲವ? ಏನು ಬೆಟ್ಟಕ್ಕೆ ಸೀರೆ ಉಟ್ಬಿಟ್ಟು ಸೈ ಅನ್ಸ್ಕೊಳಕ್ಕಾಗದ ಏನೋ ಅವ್ರ ಅವ್ವ ಬದ್ಲು ಹಿಂಗೆ ಕೆಟ್ಟು ಬಂದೀನಿ ಅಂತ ಇರ್ಸ್ಕೊಂಡು ಇವು ಇರಲಿ ಅವಳು ಬೇಕಾರೆ, ಹಾಂ ಬೇಕಾದ್ರೆ ಇನ್ನೂ ಇರಲಿ, ಬೇಡ ಅನ್ನಕ್ಕಿಲ್ಲ. ಹಂಗೆ ಅನ್ಕೊಂಡು ಅವಳಿಗೂ ಎಲ್ಲಾರ್ಗೂ ಬತ್ತಾರಪ್ಪ. ಕಟ್ಕೊಂಡಾರ ಮೂರು ಜನ ಇರ್ತಿರು, ಮೂರು ಜನ ಬಂದು ಕುತ್ಕೊಂಡಾಗ ಮೂರು ಜನಕ್ಕೂ ಗೇದಾಕನಂತ ನಿನ್ನ ಮಗ ಅದೇನೋ ಅಂತಿರಂತೆ, ಮಾಡಕ್ಕೆ ಕೆಲಸ ಇಲ್ಲ.
ಓ ಏನೋ ಕಾಣಕಂತ ಹೋಗಬ ನೀ ನೋಡ್ರಿ ಹಿಂಗಂತೀಯೇ. ಅಲ್ಲಿ ಬೇರೆ ಹೋಗಿ ನೆನೆ ದಿವಸ ನಾನು ಹೇಳ್ಬಿಟ್ಟು ಬಂದ್ಬಿಟ್ಟಿವ್ನಿ, ಜಾಗ ಕೊಟ್ಟವು ಮನೆ ಕಟ್ಕೊಳ್ಳಿ ಕಟ್ಸ್ಕೊಟ್ಟವು ಅಂತ. ಈಗ ಹೆಂಗೆ ಹೋಗಿ ಯಾವ ಮಕ ಹೊತ್ಕೊಂಡು ನಾವು ಕುಡಕಿಲ್ಲ ಅಂತ ಅನ್ನೋದು ತಿರ್ಗಾ ಮಾತಾಡ್ತೀಯಲ್ಲ ನೀನು.
ತಲೆಗೆ ಎಡ್ಸ್ಕೊಬೇಡಿ, ನಾನು ಹೋಗಿ ಈಗಲೇ ಮಾತಾಡ್ಕೊ ಬರ್ತೀನಿ ಸರಿಯಾ? ನೀವು ಯಾಕೆ ತಲೆಗೆ ಎಡ್ಸ್ಕೊಂಡಿರಿ, ಸುಮ್ಕಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.